ಕೆಆರ್ಪುರ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ವಿಜಯನಪುರ ವಾರ್ಡ್ನ ಕೊತ್ತೂರು ಗ್ರಾಮದ ಖಾಸಗಿ ಶಾಲೆಯಲ್ಲಿ ಸಮಾಜ ಸೇವಕರು ಹಾಗೂ ಖಾದ್ರಿಯ ಮಸೀದಿಯ ಅಧ್ಯಕ್ಷರಾದ ಸೈಯದ್ ಸಮೀವುಲ್ಲಾ ಖಾದ್ರಿ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ವೈಟ್ಫೀಲ್ಡ್ನ ಕಿಂಡರ್ ಆಸ್ಪತ್ರೆಯ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಬಿಪಿ, ಇಸಿಜಿ, ದಂತ ಚಿಕಿತ್ಸೆ, ಮಹಿಳಾ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಉಚಿತ ಚಿಕಿತ್ಸೆ ನೀಡಿ ಔಷಧಿಗಳನ್ನು ವಿತರಿಸಿದರು. ಆರೋಗ್ಯ ಶಿಬಿರದಲ್ಲಿ ಸುಮಾರು 300ಕ್ಕೂ ಅಧಿಕ ಜನ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ಚಿಕಿತ್ಸೆ ಪಡೆದರು. ಟ್ರಾಫಿಕ್ ಎಸಿಪಿ ರಮೇಶ್, ಕಿಂಡರ್ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಯಾಸ್ಮಿನ್ ಇದ್ಮಾತ್, ಅಬ್ದುಲ್ ರಖೀಬ್, ಶಕ್ತಿ ವೇಲ್, ಮುಖಂಡರಾದ ಸುಲ್ತಾನ ಮಿರ್ಜಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೆಳಗ್ಗೆ 10:30ರಿಂದ ಮೆಡಿಕಲ್ ಕ್ಯಾಂಪ್ ಹಾಕಿದ್ದೀರಿ. ಲಾಸ್ಟ್ ಟೈಮು ಇದೇ ಪಕ್ಕದ ಮೇಲೆ ಹಾಕಿದ್ರಿ. ಆವಾಗ ಸುಮಾರು ಒಂದು 250 300 ಜನ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಒಂದು 150 ಜನ ಏನೋ ಚೆಕಪ್ ಮಾಡಿದ್ದಾರೆ. ಇನ್ನೂ ಆಲ್ರೆಡಿ ಕೂತ್ಕೊಂಡಿದ್ದಾರೆ. ಜನರಲಿ ಚೆಕಪ್ ಎಲ್ಲ ಮಾಡ್ತಾ ಇದ್ದಾರೆ. BP, sugar, general ಅವ್ರಿಗೆ ಔಷಧಿನೂ ಕೊಡ್ತಾ ಇದ್ದೀರಿ.